Hi hello friends, welcome back to my channel. ನಾನು ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇಂದಿನ ವಿಡಿಯೋ ವ್ಲಾಗು. ಸೊ ನಾವು ಮಲ್ಪೆ ಬೀಚೆಲ್ಲ ಸುತ್ತಾಡಿದ್ಮೇಲೆ ನೆಕ್ಸ್ಟು ಆನ್ the way ಬರುವಾಗ ಇಲ್ಲೊಂದು beach ಸಿಕ್ತು. ನಾವು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮುರುಡೇಶ್ವರ ಅಲ್ಲಿರುವಂಥ ಟೆಂಪಲ್ಗೆ. ಸೊ ನೋಡೋಣ, ಆನ್ the way ಬಂದಾಗ beach ಇತ್ತಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಕಾರಲ್ಲೇ ಕೂತ್ಕೊಂಡು ನಾನು ವೀಡಿಯೋ ತೊಗೊಂಡಿದ್ದು. ಹೋಗಲಿಲ್ಲ, ಯಾಕಂದರೆ ಮಗು ಮಲಗಿಬಿಟ್ಟಿತ್ತು. ಸೊ ಇನ್ನು ಗಾಡಿ ನಿಲ್ಲಿಸಿದ್ದಕ್ಕೆ ಅವಳು ಕಣ್ಬಿಟ್ಟು ಹಿಂಗೆ ನೋಡ್ತಾಯಿದ್ಲು. ಇನ್ನು ಇಳಿದು ಎಲ್ಲ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸೊ ಹಾಗೆ ವ್ಯೂ ಮಾತ್ರ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಸೊ ಎಷ್ಟು ಚೆನ್ನಾಗಿದೆಯಲ್ಲ ಆ ಸಮುದ್ರ ಮತ್ತು ಆ ಸೂರ್ಯ, ಅದೆಲ್ಲ ಒಂಥರ ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ರೋಡ್ ಸೈಡ್ beach ಎಷ್ಟು ಚೆನ್ನಾಗಿರುತ್ತಲ್ಲ, ಯಾವಾಗ ಬೇಕಾದರೂ ಇಲ್ಲಿ ಬರ್ಬೋದು. ಗಾಡಿ ನಿಲ್ಲಿಸ್ಬಿಟ್ಟು beach ಹತ್ರ ಹೋಗಿ ಟೈಮ್ ಪಾಸ್ ಮಾಡ್ಬೋದು. ತುಂಬ ಒಳ್ಳೆ ಟೈಮು ಚೆನ್ನಾಗಿ ಆಗುತ್ತೆ beach ಹತ್ರ. ಸೊ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಾವು ಬೀಚಲ್ಲಿ ಆಡಿದ್ದು ನಮಗೆ ಗೊತ್ತೇ ಆಗಿಲ್ಲ ಟೈಮ್ ಆಗೋಗಿದೆ ಅಂತ. ಇನ್ನೂ ಒಂದು ಏನು ಹೇಳ್ಬೇಕಂತಂದರೆ, ನಾವು ಮಲ್ಪೆ ಬೀಚಲ್ಲಿ ತುಂಬ ಟೈಮ್ ಇತ್ತು. ಬಟ್ ಅಲ್ಲಿ ಆಡೋಣ ಅಂದರೆ ತುಂಬ ಉಪ್ಪುಪ್ಪು ನೀರು, ಅಯ್ಯೋ ಬಾಯಲ್ಲಿ ಎಲ್ಲ ಹೋಗಿದ್ರೆ ಇರೋಕ್ಕೆ ಆಗ್ತಾಯಿರಲಿಲ್ಲ. ಅಲ್ಲಿ ನೀರು ಚೆನ್ನಾಗಿಲ್ಲ, ಬಟ್ ಟೈಮ್ ಜಾಸ್ತಿ ಇತ್ತು ಆಟ ಆಡೋಕ್ಕೆ. ನಾವಿಲ್ಲಿ ಮುರುಡೇಶ್ವರ ಬೀಚಿಗೆ ಬಂದ್ವಲ್ಲ, ಇಲ್ಲಿ ಟೈಮ್ ಕಮ್ಮಿ ಇತ್ತು, ಬಟ್ ನೀರು ಚೆನ್ನಾಗಿತ್ತು, ಆಟ ಆಡೋಕ್ಕೆ ಜಾಸ್ತಿ ಆಗಲಿಲ್ಲ. ಯಾಕಂತಂದರೆ ನಾವು ಚೆಕ್ಔಟ್ ಮಾಡಬೇಕಾಗಿತ್ತು ರೂಮು. ಅಯ್ಯೋ, ಒಂದು ಅರ್ಧ ಗಂಟೆನೂ ಕೂಡ ಇದು ಮಾಡ್ಕೊಳ್ಳಲ್ಲ ಅವರು, ವೆಯ್ಟ್ ಮಾಡಲ್ಲ, ಬೇಗ ಚೆಕ್ಔಟ್ ಮಾಡಿ ಅಂತ ಅಂದ್ಬಿಟ್ಟು ತುಂಬ ಇದು ಮಾಡ್ತಾಯಿದ್ರು.
ಅವ್ರಿಗೇನೋ ನಿದ್ದೆ ಕಣ್ಣು. ಲೈಟ್ ನೋಡು.
ನಾವು ನೆಕ್ಸ್ಟ್ ಟೈಮ್ ಬರೋದು ಬೇಡ ಅಂತ ಅಂದ್ಕೊಂಡ್ವಿ ಈ ರೂಮ್ಗೆ.
ಬೇಡ, ಅವ್ರು ಆಡ್ತಾವಲ್ಲ. ಎಷ್ಟದು?
ಸೊ ನಾವಿವಾಗ ಮುರುಡೇಶ್ವರ ಟೆಂಪಲ್ಗೆ ಬಂದಿದ್ದೀವಲ್ಲ, ತೋರಿಸ್ತದೆ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ, ಲೈಟಿಂಗ್ಸ್ ಎಲ್ಲ ಹಾಕಿ ಒಳ್ಳೆ ಜಾತ್ರೆ ಥರ ಮಾಡಿದ್ದಾರೆ. ಅದು ಏನಕ್ಕೆ ಅಂತ ಸರಿ ಗೊತ್ತಿಲ್ಲ ಫ್ರೆಂಡ್ಸ್, ಲೈಟಿಂಗ್ಸ್ ಎಲ್ಲ ಹಾಕಿ ಈ ಥರ ಫುಲ್ಲು ಸ್ಪೆಷಲಾಗಿ ಮಾಡಿರೋದು.
ವಾ, ಇಲ್ಲೇ ಬರ್ತೈತೆ.
ಮೋಸ್ಟ್ಲಿ ವಾರ್ಷಿಕೋತ್ಸವನೂ ಆ ಥರನೇ ಇರ್ಬೋದೇನೋ ಗೊತ್ತಿಲ್ಲ. ಸೊ ನಾವು ನಂಗಂತೂ ಖುಷಿ ಆಯಿತು. ನೈಟ್ ಹೊತ್ತು beach ವ್ಯೂ ಹೆಂಗಿರುತ್ತೆ ಅಂತ ನೋಡಿರಲಿಲ್ಲ. ಸೊ ನೋಡ್ತಾ ಇದ್ದೀವಿ. ಮುರುಡೇಶ್ವರ ಟೆಂಪಲ್ಗೆ ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ಬಂದಿರೋದು.
ಅಲ್ಲಿ ದೇವ್ರ ಹತ್ರ ಇಡಿ.
ನಂಗೆ ತುಂಬಾ ಇಷ್ಟ ಇತ್ತು ಮುರುಡೇಶ್ವರ ಟೆಂಪಲ್ಗೆ ಒಂದ್ಸರಿ ಹೋಗಬೇಕು ಅಂತ ಅಂದ್ಬಿಟ್ಟು. ಬಟ್ ಈ ಸರಿ ಬಂದಿದ್ದಂತೂ ತುಂಬಾ ಖುಷಿ ಆಯಿತು. ಸೊ ಮುರುಡೇಶ್ವರ ಟೆಂಪಲ್ಗೂ ಬಂದಲ್ಲ ಅನ್ನೋದು ನನಗೆ ತುಂಬ ಖುಷಿ ಆಗಾಯಿತು.
ಅಲ್ಲಿ ಬಿಡ್ರಿ. ಈಶ್ವರ ಹತ್ರ ಬೇಡ, ಅಲ್ಲಿ ಕಂಬ ಇದೆಯಲ್ಲ, ಅಲ್ಲಿ ಬಿಡಿ.
ಇಲ್ಲಿ ನೋಡಿ ದೇವ್ರೆಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ಲ ಶಿವ, ತುಂಬ ಇಷ್ಟ ಆಯಿತು. ಈ ಕಡೆ beach, ಆ ಕಡೆ ಈಶ್ವರ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು. ಯಾವಾಗ ಯಾವಾಗ ಬೆಳಗ್ಗೆ ದರ್ಶನಕ್ಕೆ ಬರ್ತೀನಪ್ಪ ಅಂತ ಅನಿಸ್ಬಿಡ್ತು. ಸೊ ಯಾಕಂದರೆ ಅಷ್ಟು ಚೆನ್ನಾಗಿದೆ ಟೆಂಪಲು. ಸೊ ನಮ್ಮವ್ರ ಜೊತೆ ಬನ್ನಿರಿ ವೀಡಿಯೋದಲ್ಲಿ ಅಂತ ಅವ್ರನ್ನ ಕರೆದು ಕರೆದು ವೀಡಿಯೋದಲ್ಲಿ ನಾನು ಬರ್ಸ್ಕೊತೀನಿ. ಅವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್ ವೀಡಿಯೋಗೆ ಬರಬೇಕು ಅಂತ ಅಂದ್ಬಿಟ್ಟು. ಇದಾದಮೇಲೆ ಸುಮ್ಮನೆ ಬೀಚಲ್ಲಿ ಒಂದು ಲುಕ್ ಹಾಕ್ಕೊಂಡು ಬಂದ್ವಿ. ಆಮೇಲೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನೈಟ್ ಆಗಿಬಿಟ್ಟಿತ್ತು.
ಸೊ ರೂಮ್ ಮಾಡಿಕೊಂಡು, ರೂಮ್ ಸಿಗೋದೇ ಕಷ್ಟ ಫ್ರೆಂಡ್ಸ್, ಅದರಲ್ಲೂ ಕೂಡ ಅದು ಒಂದು ರೂಮ್ ಸಿಕ್ತು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವಿಡಿಯೋ ಮಾಡ್ತಾ ಇರೋದು. ಸೊ ರೆಡಿಯಾಗಿದ್ದೀನಿ, ಟ್ರೆಡಿಷ್ನಲ್ ಲುಕ್ಕಲ್ಲಿ ಸ್ಯಾರಿ ವೇರ್ ಮಾಡ್ಕೊಂಡಿದ್ದೀನಿ. ಮುರುಡೇಶ್ವರ ಟೆಂಪಲ್ಗೆ ಹೋಗ್ತಾ ಇರೋದಲ್ವಾ, ಅದಕ್ಕೆ ನಾನು ಆ್ಯಕ್ಚುಲಿ ಟೆಂಪಲ್ಗೆ ಸ್ಯಾರಿ ಹಾಕ್ಕೊಂಡು ಹೋದ್ರೇ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಸ್ಯಾರಿ ವೇರ್ ಮಾಡ್ಕೊಂಡಿದ್ದೀನಿ. ಸೊ ನಾ ಪಾಪುಗೂ ಟ್ರೆಡಿಷ್ನಲ್ ಆಗಿ ರೆಡಿ ಮಾಡಿದ್ದೀನಿ. ಇವಾಗ ಹೋಗ್ತಾ ಇದ್ದೀವಿ. ಬೆಳಗೊತ್ತು ಲೈಟಿಂಗ್ಸ್ ಇರಲ್ಲ, ಬಟ್ ಲೈಟಿಂಗ್ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಸೊ ಇವಾಗ ಮುರುಡೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗಿದ ತಕ್ಷಣ ಆನೆಗಳು, ಎರಡು ಆನೆಗಳು. ಪಾಪು ನೋಡಿ ಏನಿದೆ ಹಿಂಗಿದೆ ಅಂತ ಅವಳು ನೋಡ್ತಾ ಇದ್ಲು. ಅಯ್ಯೋ ದೇವಸ್ಥಾನ ನೋಡಿ ಎಷ್ಟು ಹೈಟ್ ಇದೆ ಅಲ್ಲ, ಎಷ್ಟು ಚೆನ್ನಾಗಿದೆ ಅಲ್ಲ. ಅಯ್ಯೋ ನನಗಂತೂ ಶಾಕ್ ಆಗಿತ್ತು. ಆ್ಯಕ್ಚುಲಿ ಒಂದು 18 ಫ್ಲೋರ್ ಇದೆ ಮೇಲ್ಗಡೆ. ಲಿಫ್ಟಲ್ಲಿ ಕರ್ಕೊಂಡು ಹೋಗ್ತಾರೆ, ನಾವು ಅಲ್ಲಿಗೂ ಹೋಗ್ಬಿಟ್ಟು ಬಂದ್ವಿ. ಫಸ್ಟು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬಂದ್ವಿ. ಅದಾದಮೇಲೆ ನಾವು 18 ಫ್ಲೋರ್ಗೆ ಹೋಗಿದ್ವಿ. ಅದು ವಿಡಿಯೋ ಇದೆ, ಶೇರ್ ಮಾಡ್ಕೊತೀನಿ. ಸೊ ಇದೊಂಥರ ಫಸ್ಟ್ ಟೈಮ್ ನನಗೆ ಅನುಭವ, 18 ಫ್ಲೋರ್ಗೆ ಹೋಗಿ ಅಲ್ಲಿಂದ ವ್ಯೂ ನೋಡಿದ್ದು. ಸೊ beach ಮತ್ತು ಶಿವನ ವಿಗ್ರಹ ಇದೆಯಲ್ಲ, ಸೊ ಅದೆಲ್ಲ ಹೇಗೆ ಕಾಣುತ್ತೆ ಅಂತ ಅಲ್ಲಿಂದ ನೋಡಿದ್ದು, ತುಂಬ ಚೆನ್ನಾಗಿದೆ. ಸೊ ನೋಡಿ ಪಕ್ಕದಲ್ಲೇ beach ಇರೋದು, ಇಷ್ಟು ದೊಡ್ಡ ದೇವಸ್ಥಾನ ಇರೋದು, ಎಷ್ಟು ಚೆನ್ನಾಗಿರುತ್ತಲ್ವಾ ಫ್ರೆಂಡ್ಸ್. ನನಗಂತೂ ಫಸ್ಟ್ ಟೈಮು ಮುರುಡೇಶ್ವರ ಟೆಂಪಲು. ನಿಮಗೂ ಫಸ್ಟ್ ಟೈಮ್ ಏನಾದರೂ ಇದೆಯಾ? ನೀವು ಮುರುಡೇಶ್ವರಕ್ಕೆ ಹೋಗಿದ್ದೀರಾ ಏನು ಅಂತೆಲ್ಲ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಲ್ಲಿವರೆಗೂ ನೋಡಿದರೆ ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಸೊ ನನ್ನ ಹಸ್ಬೆಂಡ್ ಜೊತೆ ಮೊದಲೆಲ್ಲ ಸೆಲ್ಫಿ ತಗೊತಾ ಇದ್ದೆ ನಾನು, ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಯೂಟ್ಯೂಬ್ಗೆ ಹಾಕೋಣ ಅಂತ. ಸೊ ವಿಡಿಯೋ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಅದೊಂದು ಮೆಮರಿ ಅಲ್ವಾ, ಯೂಟ್ಯೂಬಲ್ಲಿ ಪರ್ಮನೆಂಟಾಗಿರುತ್ತೆ. ಇದಾದಮೇಲೆ beach ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂದರೆ ಒಂಥರ ನೋಡ್ತಾ ಇದ್ರೆ ಹಂಗೆ ನೋಡ್ಕೊಂಡು ಅಲ್ಲೇ ಇದ್ಬಿಡೋಣ ಅನಿಸುತ್ತೆ. ಯಾಕಂದರೆ ದೇವಸ್ಥಾನ ಅನ್ನೋದು ಪವಿತ್ರವಾದ ಪ್ಲೇಸು, ಪ್ರಶಾಂತವಾಗಿರುತ್ತೆ, ಅದೊಂಥರ ಮನಸ್ಸಿಗೆ ಒಳ್ಳೆ ನೆಮ್ಮದಿ ಕೊಡುತ್ತೆ. ಅದರಲ್ಲಿ ಈ ಥರ beach ನೋಡೋವಂಥ ವ್ಯೂ ಇದೆ ಅಂದರೆ ಇನ್ನೂ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ನನ್ನ ಮೈದ ಹತ್ರ ಹೋಗ್ಬಿಟ್ಟಿದ್ದಾಳೆ ಪಾಪು. ನನ್ನ ಪಾಪುಗೂ ಮೈದ ಹತ್ರ ಹೋಗ್ಬೇಕು ಅಂತ ಇಷ್ಟ, ನನ್ನ ಮೈದಂಗೂ ಪಾಪುನ ಎತ್ಕೊಬೇಕು ಅಂತ ಇಷ್ಟ. ಸೊ ಇನ್ನು ಎಲ್ಲಿ ಬರ್ತಾರೆ ನಮ್ಮ ಹತ್ರ ಹೇಳಿ. ಸೊ ನೋಡಿ ಈ ಬೋಟಲ್ಲಿ ಹೋಗೋರೆಲ್ಲ ನೋಡೋಕೆ ಸಣ್ಣಕ್ಕಿದ್ದಾರೆ, ಬಟ್ ಹೇಗಪ್ಪ ಬೋಟ್ ನಡೆಸ್ಕೊಂಡು ಬರ್ತಾರೆ ಅನಿಸುತ್ತೆ. ನಮ್ಮ ಕೈಯಲ್ಲೆಲ್ಲ ಆಗಲ್ಲ ಫ್ರೆಂಡ್ಸ್ ಬೋಟೆಲ್ಲ ನಡ್ಸೋಕ್ಕೆ.
ಬಟ್ beach ವ್ಯೂ ಟೆಂಪಲು ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ನಾವು ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಒಳಗಡೆ ಎಲ್ಲ ಎಂಟ್ರಿ ಇಲ್ಲ ಗೊತ್ತಲ್ವಾ, ಸೊ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಬಾರ್ದು. ಸೊ ಔಟ್ಸೈಡ್ ಮಾತ್ರ ನಾನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ ಕ್ಯೂ ಅಲ್ಲಿ ನಿಂತ್ಕೊತಾ ಇದ್ದಾರೆ. ಇವಾಗ ಇಲ್ಲಿ ಕೌಂಟ್ರಲ್ಲಿ ಅರ್ಚನೆಗೆ ಏನು ಬೇಕಾದರೂ ತೊಗೊಬೋದು, ಪ್ರಸಾದ ಎಲ್ಲ ತೊಗೊಬೋದು. ಸೊ ಇವಾಗ ಊಟಕ್ಕೆ ಬಂದಿದ್ದೀವಿ ನಾವು. ಧರ್ಮಸ್ಥಳದಲ್ಲಿ ಊಟ ಮಾಡಬೇಕಂತ ತುಂಬ ಇಷ್ಟ ಇತ್ತು, ಪ್ರಸಾದ ತೊಗೊಬೇಕು ಅಂತ. ಬಟ್ ನಾವು ಬೆಳಗಿನ ಜಾವನೇ ಹೋಗಿರೋದಕ್ಕೆ ಇಲ್ಲ. ಧರ್ಮಸ್ಥಳದಲ್ಲಿ ಊಟದ ಸಮಯ 11ರಿಂದ 3 ಗಂಟೆವರೆಗೂ ಇರುತ್ತೆ. ಸೊ ಅದಕ್ಕೆ ನಾವು ಹೋಗಿದ್ದು ಬೆಳಗಿನ ಜಾವನೇ ಒಂದು 6:30 ಹಂಗೆ. ಸೊ ಅದಕ್ಕೆ ಆಗಲಿಲ್ಲ. ಬಟ್ ಮುರುಡೇಶ್ವರ ಟೆಂಪಲಲ್ಲಿ ನಾವು ಊಟಕ್ಕೆ ಬಂದ್ವಿ, ಟಿಫನ್ಗೆ, ಊಟಕ್ಕೆಲ್ಲ ಟಿಫನ್ಗೆ. ಸೊ ಮಾರ್ನಿಂಗೇ ಬಂದ್ವಲ್ಲ ನಾವು, ಇಲ್ಲೂ ಕೂಡ ಬೇಗನೆ ಬಂದ್ವಿ, ಬೇಗ ದರ್ಶನ ಆಗಲಿ ಅಂತ ಅಂದ್ಬಿಟ್ಟು. ಸೊ ಉಪ್ಪಿಟ್ಟು ಮತ್ತು ಅವಲಕ್ಕಿ ಕೊಟ್ಟಿದ್ರು, ಚೆನ್ನಾಗಿತ್ತು. ಇದಾದಮೇಲೆ ಟಿಫನ್ ಮಾಡ್ಕೊಂಡು ಬಂದಮೇಲೆ ನಾವು ಇಲ್ಲಿ ಹೇಳಿದ್ನಲ್ಲ 18ನೇ ಫ್ಲೋರ್ಗೆ ಬಂದರೆ ಒಳ್ಳೆ ವ್ಯೂ ಇದೆ ಅಂತ. ಸೊ ನೋಡಿ ಅಲ್ಲಿ ಬಂದಿದ್ದೀವಿ. ಬಂದೋಬಸ್ತಾಗಿ ಕಿಟಕಿಗೆಲ್ಲ ಕ್ಲೋಸ್ ಮಾಡಿದ್ದಾರೆ, ಕಿಟಕಿ ಎಲ್ಲ ಇಟ್ಟು. ಸೊ ನೋಡಿ ಇಷ್ಟು ಜನ ಇದ್ದಾರೆ, ನಂಗೆ ನೋಡೋಕ್ಕೆ ಜಾಗ ಇಲ್ಲ, ಅಲ್ಲಿ ಜನ ತುಂಬೋಗಿದ್ದಾರೆ. ಇದಾದಮೇಲೆ ನೋಡಿ beach ವ್ಯೂ ತೋರಿಸ್ತಾ ಇದ್ದೀನಿ ಫಸ್ಟು. ಸೊ ನಂಗೆ ಇದೇ ಫಸ್ಟು ನೋಡೋಕ್ಕೆ ಸಿಕ್ಕಿದ್ದು, ಅದಕ್ಕೆ ಇದೇ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆಯಲ್ಲ. ನಾವು 18ನೇ ಫ್ಲೋರಿಂದ ನಾನು ವೀಡಿಯೋ ಮಾಡ್ತಿರೋದು ಫ್ರೆಂಡ್ಸ್. ಹೆಂಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಪಾಪ.
ಓಡ್ಲಿರೋ ಹೋಗ್ಬಾ, ಮೆತ್ತಗೋಗು ಮೆತ್ತಗೋಗು ಮೆತ್ತಗೋಗು. ತೆಗಿ ಹಂಗೆ ಅವಳು ತೆಗಿ ಹೇಳ್ತೀನಿ ಹಂಗೆ. ಇವಾಗ ಫುಲ್ಲು
ಅಲ್ಲೋಗ್ ಬಾ, ಅಲ್ಲಿಂದ ಬಾ.
ಅಂದ್ರೆ ನೀವು ಇಲ್ಲಿರೋ ಮೂಲೆಗೆ, ಅಲ್ಲಿರೋ ಮೂಲೆಗೆ, ಅಲ್ಲಿರೋ ಮೂಲೆಗೆ, ಅಲ್ಲಿರೋ ಮೂಲೆಗೆ, ನಾಲ್ಕು ಮೂಲೆಗೆ ಹೋಗಿದ್ರೆ ಅಷ್ಟೇ ಅಲ್ಲ?
ಹ್ಞೂ, ಮೇಲೆ ಅಲ್ಲಿ ಇಲ್ಲಿ ಅಲ್ಲಿ. ಅವಳೇ ಬರ್ಬೇಕಂತೆ.
మూడోది కరెక్ట్ కరెక్ట్గా.
ఫుల్ వచ్చింది అప్పుడే వాడికి తీసి ఎవరో.
ಫ್ರೆಂಡ್ಸ್, ನಾಲ್ಕು ಕಡೆನೂ ಕೂಡ ವ್ಯೂ ತೋರಿಸಿದ್ದೀನಿ ನಿಮಗೆ 18ನೇ ಫ್ಲೋರ್ಗೆ ಹೋದ್ಮೇಲೆ. ಸೊ ನನ್ನ ಹಸ್ಬೆಂಡ್ ಬರಲಿಲ್ಲ, ಮಗುನ ಎತ್ಕೊಂಡು ಕೆಳಗಡೆನೇ ಇದ್ದರು. ಅವ್ರಿಗೆ ಹೈಟ್ ಆಗಲ್ಲ, ಸೊ ಅದಕ್ಕೆ ಅವ್ರು ಬರಲಿಲ್ಲ. ಬಟ್ ನಾನು ಅವ್ರಿಗೆ ವೀಡಿಯೋ ಕಾಲ್ ಮಾಡೋಣ ಅಂತ ಕಾಲ್ ಮಾಡ್ತಾಯಿದ್ದೀನಿ, ಅವರು ರೂಮಲ್ಲೇ ಇಟ್ಟಿದ್ದಾರೆ ಮೊಬೈಲ್ನ. ಅದಾದಮೇಲೆ ಅಪ್ಪಗೆ ನಾನು ವೀಡಿಯೋ ಕಾಲ್ ಮಾಡಿ ಫುಲ್ಲು ವ್ಯೂ ತೋರಿಸ್ದೆ. ಅಪ್ಪ ಅಮ್ಮ ಇಬ್ಬರು ಮನೇಲೇ ಕುತ್ಕೊಂಡು ದೇವ್ರನ್ನ ಮತ್ತು beach ವ್ಯೂವ್ನ ಎಲ್ಲ 18ನೇ ಫ್ಲೋರಿಂದ ನೋಡಿದ್ರು. ಸೊ ಅವರು ತುಂಬ ಖುಷಿಯಾದರು, ನನಗೂ ಅವ್ರಿಗೆ ತೋರಿಸೋದಕ್ಕೆ ತುಂಬ ಖುಷಿ ಆಯಿತು. ಇದಾದಮೇಲೆ ನಾವು ಇಲ್ಲಿ ಶಿವನ ವಿಗ್ರಹ ಇದೆಯಲ್ಲ, ಇಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲಿ ಹತ್ರದಿಂದ ನೋಡೋಕೆ ತುಂಬಾ ಚೆನ್ನಾಗಿತ್ತು. ನಾವು ದೇವಸ್ಥಾನದಲ್ಲಿ ಫೋಟೋ ಎಲ್ಲ ತೊಗೊಂಡ್ವಿ, ಫ್ಯಾಮಿಲಿ ಫೋಟೋ ಎಲ್ಲ.
ಗೋಕರ್ಣ ಸ್ಟೋರಿ. ಹಸು ಮೇಯಿಸ್ತಾ ಇರೋ.
ಹಿಂಗೆ ಎತ್ಕೊಳ್ಳಿ, ನಾನು ಹೋಗ್ತೀನಿ.
ಫ್ರೆಂಡ್ಸ್, ಇಲ್ಲಿ ಮೇಲ್ಗಡೆ ಚಿಕ್ಕದಾಗಿ ಟೆಂಪಲ್ ಇದೆ. ನಾವು ಇಲ್ಲಿ ಗೋಕರ್ಣದ ಸ್ಟೋರಿನ ನಾವು ಕೇಳ್ಬೋದು. ಅದನ್ನು ನಾವು ಅದಕ್ಕೂ ಟಿಕೆಟ್ ಪೇ ಮಾಡಬೇಕಾಗುತ್ತೆ. ಮೇಲ್ಗಡೆ ಲಿಂಗ ಇದೆ. ಸೊ ನಾವು ದೇವ್ರ ದರ್ಶನ ಮಾಡಿಕೊಂಡು ಅದಾದಮೇಲೆ ಮುಂದಕ್ಕೆ ಹೋದ್ಮೇಲೆ ಅಲ್ಲಿ ಒಂಥರ ಗುಹೆ ಥರ ಒಳಗಡೆ ಹೋಗ್ಬೋದು, ದೊಡ್ಡ ಡೋರ್ ಇದೆ. ಸೊ ಅಲ್ಲಿ ಒಳಗಡೆ ಹೋದರೆ ನಮಗೆ ಗೋಕರ್ಣದ ಸ್ಟೋರಿ ಗೊತ್ತಾಗುತ್ತೆ. ಸೊ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ, ಬನ್ನಿ. ಸುತ್ತೂರ ಹೇಗಿದೆ ವ್ಯೂ ಅಂತ ಇಲ್ಲಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಇಲ್ಲಿಂದ ವ್ಯೂ.
ನನ್ನ ಮಗಳು ತುಂಬ ಖುಷಿಯಾಗ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಅವರಪ್ಪ ಹೆಗಲ ಮೇಲೆ ಕೂರಿಸ್ಕೊಂಡು ಅವಳನ್ನ ಕರ್ಕೊಂಬರ್ತಿರೋದು ತುಂಬ ನೋಡಿ ಖುಷಿಯಾಗ್ಬಿಟ್ಟಿದ್ದಾಳೆ. ನಾನು ಇನ್ನೇನು ಹೊರಡ್ತಾ ಇದ್ದೀನಲ್ಲ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಒಂದು ವಿಡಿಯೋ ತೊಗೊತಾ ಇದ್ದೀನಿ. ಸೊ ಇದಾದಮೇಲೆ ನಾವು ಇಲ್ಲಿಂದ ಮತ್ತೆ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಬೀಚಲ್ಲಿ ಆಟ ಆಡೋಣ ಅಂತ ಬಂದ್ವಿ. ಸೊ ಬೀಚಲ್ಲಿ ಆಡೋಕ್ಕೆ ತುಂಬಾ ಟೈಮ್ ಸಿಕ್ಕಿಲ್ಲ ನಮಗೆ, ಕಡಿಮೆ. ಇಲ್ಲಿಗೆ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. Thanks for watching. Bye everyone.